ಕಮಿಂಗ್ ಸ್ಟೇಟ್ ಟು ಧರ್ಮಸ್ಥಳದ ಹತ್ಯಾಕಾಂಡ ಏನಿದೆ ಇದಕ್ಕೆ ಪ್ರತಿದಿನ ಒಂದೊಂದು ತಿರುವುಗಳನ್ನು ಎವ್ರಿ ಎವ್ರಿ ಡೇ ಒಂದೊಂದು ಟರ್ನಿಂಗ್ ಪಾಯಿಂಟನ್ನು ಈ ಧರ್ಮಸ್ಥಳ ಹತ್ಯಾಕಾಂಡ ತಗೊಳ್ತಾ ಇದೆ ಮೊದಲನೇದಾಗಿ ನಾವು ಎಸ್ ಐ ಟಿನಲ್ಲಿ ರಿಕ್ವೆಸ್ಟ್ ಮಾಡೋದೇನು ಅಂತಂದರೆ ಮೋಹಂತಿಯವರೇ ನೀವು ತುಂಬಾ ಬುದ್ಧಿವಂತ ಐ ಪಿ ಎಸ್ ಆಫೀಸರು ಒನ್ ರಿಕ್ವೆಸ್ಟ್ ನಿಮ್ಗೆ ಹೇಳ್ತಾ ಇದೇನು ಅಂತಂದ್ರೆ ದಯಮಾಡಿ ಟೆಕ್ನಾಲಜಿಯನ್ನು ಬಳಸಿ ಸುಮ್ ಸುಮ್ಮನೆ ಎಲ್ಲ ಕಡೆ ವಿ ವಿಶ್ ಯು ಯೂಸ್ ಟೆಕ್ನಾಲಜಿ ಸೊ ದಟ್ ಏನೋ ಅಲ್ಲಿನ ಅರಣ್ಯ ಸಹ ಡ್ಯಾಮೇಜ್ ಆಗಬಾರ್ದು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ಏನಿದೆ ತರಿಸಿ ಏನೇನಕೋ ಬಳಸ್ತೀರಂತೆ ಎನ್ಶೋರ್ ನೀವು ಮಾಡ್ತಾ ಇರೋಂತ ಕೆಲಸ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಾ ಅಂತ ಜನರಿಗೆ ಗೊತ್ತಾಗ್ಲೇಬೇಕು ವೈ ಆರ್ ಯು ಹೈಡಿಂಗ್ ಮೊದಲು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ತಗೊಂಬಂದು ಟೆಕ್ನಾಲಜಿನ ಬಳಸಿ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ಎಲ್ಲೆಲ್ಲಿ ಓದಿದ್ದಾರೆ ಯಾಕಂದ್ರೆ ನೆನ್ನೆ ಒಬ್ಬ ಕಂಪ್ಲೇಂಟ್ ಬಂದಿದ್ದಾರೆ ಅವ್ರು ಹೇಳ್ತಾರೆ ಇನ್ನೊಂದು ನೂರು ಕಡೆ ನಾನು ತೋರಿಸ್ತೀನಿ ಅಂತ ಅಲ್ಟಿಮೇಟ್ ಆಗಿ ನಾವು ರಿಕ್ವೆಸ್ಟ್ ಮಾಡೋದೇನೋ ಒಂದು ಎಸ್ ಐ ಟಿಯಿಂದ ಮೊಹಂತಿ ಅವ್ರು ಬಿಟ್ಟು ಬೇರೆ ಯಾರಿದ್ರು ಕೂಡ ಹೇಳೋ ಲ್ಯಾಂಗ್ವೇಜ್ ಬೇರೆ ಹೇಳ್ತಾರೆ ಹೇಳ್ತಾ ಇತ್ತು ಅವರೇ ಮೊಹಂತಿಯವರೇ ಕ್ರೆಟ್ ರೆಸ್ಪೆಕ್ಟ್ ಯು ಇವರೇ ಬಿಲಿವ್ ಇಟ್ ಅವ್ ನಾಟ್ ನನಗೆ ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಸಿಕ್ಕಿದ್ರು ನಮ್ಮ ವಕಲಿಗರು ಮಾಡಿದ್ರು ಅವರು ಕೂಡ ನಿಮ್ಮ ಬಗ್ಗೆ ತುಂಬ ಒಳ್ಳೆ ಹೇಳಿದ್ರು ಈಸ್ ಎ ವೆರಿ ವೆರಿ ಕ್ರೆಡಿಬಲ್ ಆಫೀಸರ್ಸ್ ಈ ವಾಸ್ ಐ ಥಿಂಕ್ ಇಫ್ ಐ ಆಮ್ ನಾಟ್ ರನ್ ನೀವು ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದೆ ಕಡಿಮೆ ಹೊರ್ಗಡೆ ಐ ಥಿಂಕ್ ಸೆಂಟ್ರಲ್ ಡೆಪ್ಯೂಟೇಶನ್ ಜಾಸ್ತಿ ಇದ್ವಿ ಅಂತ ನಾನೇ ಸ್ವಾಮೀಜಿ ಸಹ ಹೇಳಿದ್ರು ಐ ಮೀನ್ ಅವರು ಇದ್ರದಾಗ ಇಟ್ ಓಲ್ಡ್ ಈಸ್ ಅ ವೆರಿ ಕ್ರೆಡಿಬಲ್ ಆಫೀಸರ್ ಜಗದೀಶ್ ಮಾತಾಡ್ಬೇಕಾರೆ ವಿತ್ ಡ್ಯೂ ರೆಸ್ಪೆಕ್ಟ್ ಅವ್ರ ಅಡ್ವೈಸ್ ಮೇಲೆ ನಿಮ್ಮ ಮೇಲೆ ಕ್ರೆಡಿಬಲ್ ಜಾಸ್ತಿ ಆಯಿತು ಬಟ್ ನಮ್ಮ ಸಮಸ್ಯೆ ಏನು ಅಂತಂದ್ರೆ ಟೆಕ್ನಾಲಜಿನ ಬಳಸೋಕೆ ಏನ್ ಸಮಸ್ಯೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಟೆಕ್ನಾಲಜಿನ ಯಾಕೆ ಬಳಸ್ತಾ ಇಲ್ಲ ಯು ಯೂಸ್ ಟೆಕ್ನಾಲಜಿ ಯಾಕಂದ್ರೆ ಗ್ರೌಂಡ್ ಪರಿಟರಿಂಗ್ ಡಡಾರ್ಸ್ನ ನೀವು ಇದನ್ನ ಏನೋ ಡ್ರೋನ್ ಅನ್ನ ತಗೊಂಡ್ಬಂದ್ರೆ ಅಲ್ಟಿಮೇಟ್ಲಿ ಏನೋ ನಮಗೆ ಅಲ್ಲಿ ಏನೇನು ಪಳಿವಳಿಕೆ ಇದೆ ಅಟ್ಲೀಸ್ಟ್ ಮಿನಿಮಮ್ ಟ್ವೆಂಟಿ ಫೈವ್ ಮೀಟರ್ಸ್ ಇಟ್ ವಿಲ್ ಪೆನಿಟ್ರೇಟ್ ಪೆನಿಟ್ರೇಟ್ ಮಾಡಿ ಒಂದು ಬ್ಲೂ ಪ್ರಿಂಟನ್ನು ಕೊಡ್ತದೆ ತ್ರೀ ಡೈಮೆನ್ಶನ್ ಬ್ಲೂ ಪ್ರಿಂಟನ್ನು ಪ್ರಿಂಟ್ ಸೊ ಕೊಡ್ತದೆ ಯಾವನೇ ಹೇಳಿ ತೊಗೊಂಡಾಗ ಡ್ರೋನ್ ಇಲ್ಸಿದ್ರೆ ಯು ವಿಲ್ ಗೆಟ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಸೊ ವಿ ವಿಲ್ ಗೆಟ್ ಒಂದು ಬ್ಲೂ ಪ್ರಿಂಟು ಟೂ ಡೈಮೆನ್ಶನ್ ಬ್ಲೂ ಪ್ರಿಂಟ್ ಸಿಗುತ್ತೆ ನಮಗೆ ಅಲ್ಲಿಗೆ ಏನಾಗುತ್ತೆ ನಮ್ಗೆ ಎಕ್ಸಾಕ್ಟ್ಲಿ ಎಲ್ಲಿ ನಾವು ಮಾಡಬೇಕು ಮಾಡ್ಬೇಕಂದ್ರೆ ಗೊತ್ತಾಗುತ್ತೆ ಒಂದು ಎರಡನೇದು ಸಾಕಷ್ಟು ಜನ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿ ಕಲೆಕ್ಟ್ ಮಾಡ್ತಾ ಇರೋ ಬೋನ್ಸು ಮತ್ತು ನೀವು ಫಾರೆನ್ಸಿಕ್ ಕಳಿಸೋವಂಥದ್ದು ಎರಡೂ ಕೋಡೂ ಕೂಡ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ ಯಾಕಂದರೆ ಮಂಜುನಾಥ್ ಅಂತ ವ್ಯಕ್ತಿಗಳು ಎಸ್ ಐ ಟಿನಲ್ಲೂ ಕೂಡ ಇದ್ದಾರೆ ಮಂಜುನಾಥ್ ಗೌಡನ ಇನ್ಸ್ಪೆಕ್ಟರು ಅಲ್ಲಿದ್ದಾರೆ ಒಂದು ಗ್ರೌಂಡ್ ಪೆನೆಂಟ್ರೇಟಿಂಗ್ ರಡಾರ್ಸ್ಗಳನ್ನು ಟೆಕ್ನಾಲಜಿನ ಬಳಸಿ ದಯಮಾಡಿ ಪ್ಲೀಸ್ ದಿಸ್ ಇಸ್ ಒನ್ ರಿಕ್ವೆಸ್ಟ್ ಅವರೇ ನಿಮಗೆ ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀವಿ ಎರಡನೇದಾಗಿ ಎಸ್ ಐ ಟಿ ಟೀಮು ಎಸ್ ಐ ಅವರು ಎಂಟೈರ್ ಎಸ್ ಐ ಡಿ ಟಿಮು ಯಾರೇ ಆಗಿರ್ಬೋದು ಇನ್ಕ್ಲೂಡಿಂಗ್ ಏನು ಆಂಟಿ ನಕ್ಸಲ್ ಫೋರ್ಸ್ ಅನ್ನ ನೀವು ಅಲ್ಲಿ ಹಾಕಿದಿರಾ ಇಫ್ ಆರ್ ನಾಟ್ ರಾಂಗ್ ಆಂಟಿ ನಕ್ಸಲ್ ಫೋರ್ಸ್ ಅನ್ನ ಸೆಕ್ಯೂರಿಟಿಗೋಸ್ಕರ ಬಳಸ್ತಾ ಇದೀರ ಯಾರೂ ಕೂಡ ಮೊಬೈಲ್ ಬಳಕೆಯನ್ನು ಮಾಡಂಗ್ ಬರಂಗಿಲ್ಲ ನೋ ಬಡಿ ಶುಡ್ ಇನ್ಕ್ಲೂಡಿಂಗ್ ವಾಕಿ ಟಾಕಿನೇ ಬಳಸಬೇಕು ಯು ಶುಡ್ ವಾಕ್ ಯು ಶುಡ್ ಯೂಸ್ ವಾಕಿ ಟಾಕಿ ಅಕಸ್ಮಾತ್ ಅಲ್ಲಿ ನಿಮ್ಗೆ ಏನಾದರೂ ಸ್ಟ್ರೀಮಿಂಗ್ ಗೆ ಸಿಕ್ಕಿಲ್ಲ ಅಂತಂದ್ರೆ ಯು ಕ್ಯಾನ್ ಪ್ಲೇಸ್ ವಾಕೀಸ್ಗೆ ಬೇಕಾದಂಥ ಆಂಟನಲ್ಲಿ ನಿಮ್ಮ ನಿಮ್ಮ ಹತ್ರ ಇದ್ದೇ ಇದೆ ಎಮರ್ಜೆನ್ಸಿ ಆರ್ ಮಿ ಇಫ್ ಆ ನಾಟ್ ರಂಗ್ ರಿಸರ್ವ್ ಹತ್ರ ಇದ್ದೇ ಇದೆ ತಗೊಂಬಂದಲ್ಲಿ ಹಾಕೊಂಡು ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರೂ ಕೂಡ ವಾಕಿ ಟಾಕಿನೇ ಬಳಸಬೇಕು ಯಾರೂ ಕೂಡ ಮೊಬೈಲ್ನ ಬಳಸೋಂಗಿಲ್ಲ ಯಾಕಂದ್ರೆ ನಾವು ನಾವು ನೆನ್ನೆ ಒಂದು ಇವತ್ತೊಂದು ವೀಡಿಯೋ ಶೇರ್ ಮಾಡಿದ್ದೀವಿ ಮಂಜುನಾಥ ಸತತವಾಗಿ ಇನ್ಸ್ಪೆಕ್ಟರ್ ಮಂಜುನಾಥ ಯಾರು ಬಳಿ ಮಾತಾಡ್ತಾನೆ ನಮಗಂತೂ ಗೊತ್ತಿಲ್ಲ ಆಮೇಲೆ ಇಷ್ಟಕ್ಕೂ ಬಂದಿರೋದು ಇನ್ವೆಸ್ಟಿಗೇಷನ್ ಮಾಡಕ ಅಥವಾ ಅಲ್ಲಿನ ಇನ್ಫಾರ್ಮೇಶನ್ ಮಾರಾಟ ಮಾಡ್ಕೊಳ್ಳಾಕ ಬಂದಿರೋದು ಅದು ಒಂದು ಪ್ರಶ್ನೆ ಆಮೇಲೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಮೊಬೈಲಲ್ಲಿ ಏನು ಕೆಲಸ ಅವನು ಮಂಜು ಇನ್ಸ್ಪೆಕ್ಟರ್ ಮಂಜು ಮಾತಾಡಿದಾನೆ ಹ್ಯಾವ್ ಶೇರ್ ದ ವಿಡಿಯೋ ಐ ಥಿಂಕ್ ಸಂಬಡಿ ಏನೋ ಅದು ಆ ವಿಡಿಯೋನ ಶೇರ್ ಮಾಡಿದ್ರು ನಾನು ಅದನ್ನ ಶೇರ್ ಮಾಡಿದ್ದೀನಿ ಸಂಪೂರ್ಣವಾಗಿ ಎಸ್ ಐ ಟಿ ಟೆಕ್ನಾಲಜಿಯನ್ನು ಬಳಸಬೇಕು ಗ್ರೌಂಡ್ ಪೆರೆಂಟ್ರೇಡಿಂಗ್ ರಡರ್ಸ್ ಆಗಿರ್ಬೋದು ಆಮೇಲೆ ನಿಮ್ಮ ತನಿಖೆ ಪಾರದರ್ಶಕವಾಗಿರ್ಬೇಕು ನಾವು ನಮ್ಮ ನಮಗೆ ಯಾರ ಮೇಲೂ ನಂಬಿಕೆ ಇಲ್ಲ ಇನ್ಕ್ಲೂಡಿಂಗ್ ಎಸ್ ಐ ಟಿ ಮಾಡಿದ್ರೆ ಓಕೆ ಬಟ್ ನಮ್ಮ ನಂಬಿಕೆ ಇಲ್ಲ ಕಾರಣ ಯಾಕೆ ಅಂತಂದ್ರೆ ಆಗ್ತಾ ಇರುವಂತ ಡೆವಲಪ್ಮೆಂಟ್ ಪ್ರತಿ ಒಂದು ಹಂತದಲ್ಲೂ ದಿಕ್ಕು ತಪ್ಪಿಸುವಂತ ಕೆಲಸ ಆಗ್ತಾ ಇರೋದ್ರಿಂದ ಎಸ್ ಐ ಟಿ ಅವರು ಪಾರದರ್ಶಕವಾಗಿ ಮಾಡ್ಬೇಕು ನೀವು ಸುತ್ತಕೊಂಡು ನೀವು ಬೇಕಾದ್ರೆ ಎಂಟೈರ್ ಏರಿಯಾನ ಬೇಕಾದ್ರೆ ಬ್ಯಾರಿಕೇಡ್ ಹಾಕಿ ಬಟ್ ಪಾರದರ್ಶಕವಾಗಿ ಕೆಲಸ ನಡೀಬೇಕು ಅಲ್ಲಿ ತೆಗಿತಾರಂತ ಮೂಳೆ ನೀವು ತಗೊಂಡ್ ತಗೋತಾರಂತ ಮೂಳೆ ಪಳವಳಿಕೆಗಳು ಅಲ್ಲಿರುವಂತ ಸಾಮಾನುಗಳು ಅದೇ ಅಂತ ಗೊತ್ತಾಗ್ಬೇಕು ನೀವ್ ಯಾಕೆ ಮುಚ್ಚಿಡ್ತೀರಾ ಯಾರಿಗೋಸ್ಕರ ತನಿಖೆ ಮಾಡ್ತಾ ಇದ್ದೀರಾ ಸಾರ್ವಜನಿಕ ಹಿತಾಸಕ್ತಿಲಿ ತನಿಖೆ ಮಾಡ್ತಾ ಇದ್ದೀರಾ ಅಥವಾ ಯಾರಿಗೋಸ್ಕರ ನೀವು ತನಿಖೆಯನ್ನು ಮಾಡ್ತಾ ಇದ್ರ ಅದು ಕ್ಲಾರಿಟಿ ಆಗಬೇಕು ಆಮೇಲೆ ನಿಮ್ಮ ತನಿಖೆ ಪಾರದರ್ಶಕವಾಗಿರಬೇಕು ಮೋಸ್ಟ್ ಇಂಪಾರ್ಟೆಂಟ್ಲಿ ಆಮೇಲೆ ವಿ ಡೋಂಟ್ ನೋ ಅಲ್ಲಿ ಕಲೆಕ್ಟ್ ಮಾಡ್ತಾ ಇರುವಂತಹ ಹ್ಯೂಮನ್ ರಿಮೈನ್ಸ್ ಬೋನ್ಸ್ಗಳು ಅದೇ ಫಾರೆನ್ಸಿಕ್ ಹೋಗುತ್ತಾ ಅಥವಾ ನೀವು ಯಾವ್ದನ್ನ ಬೇರೆ ತಗೊಂಡ್ಬಂದು ಹೋಗ್ಬಿಟ್ರೆ ಏನ್ ಮಾಡ್ಬೇಕು ನಾವು ನಮ್ಗಂತೂ ಯಾವುದೇ ಕಾರಣಕ್ಕೂ ನಮ್ಮ ನಮಗೆ ನಂಬಿಕೆ ಅಂತೂ ಇಲ್ಲ ರಾಕಿನಾ ರಾಕಿ ಬಿಡಿ ಕಮಾನ್ ರಾಕಿ ಬಾಯ್ ಅವನು ಆಕ್ಚುಲಿ ಅವನನ್ನ ರಿಹಾಬಿಟೇಷನ್ ಸೆಂಟರ್ ಗೆ ಸೇರಿಸ್ಬೇಕು ನೀವೆಲ್ಲರೂ ಒಪ್ಪದಾದ್ರೆ ಚಂದ ಎತ್ ಬಿಟ್ಟು ಚಂದ ಎತ್ತ ಒಂದೊಂದು ರೂಪಾಯಿ ಚಂದ ಹಾಕೋಣ ಕರ್ನಾಟಕದ ಅಷ್ಟು ಜನ ಚಂದ ಎತ್ತಬಿಟ್ಟು ರಾಕೇಶ್ ಶೆಟ್ಟಿನ ರಿಹಾಬಿಟೇಷನ್ ಸೆಂಟರ್ ಯಾಕಂದ್ರೆ ಅವನಿಗೆ ಮಾನಸಿಕವಾಗಿ ಅವನು ಐ ಥಿಂಕ್ ಅವನ ಮನಸ್ಸು ಕರೆಕ್ಟ್ ಆಗಿ ವರ್ಕ್ಔಟ್ ಆಗ್ತಾ ಇಲ್ಲ ಹಾಗಾಗಿ ಅವನನ್ನ ರಿಹಾಬಿಟೇಷನ್ ಸೆಂಟರ್ ಒಂದು ಟು ಪಾಯಿಂಟ್ ಎಸ್ ಐ ಟಿ ಅವರು ಎಸ್ ಐ ಟಿ ಅವರು ಟೆಕ್ನಾಲಜಿನ ಗೌರ್ ಪೆನೆಂಟ್ರೇಟಿಂಗ್ ರಡಾರ್ಸ್ ಇದೆ ನೀವು ಯಾಕೆ ಬಳಸ್ತಾ ಇಲ್ಲ ನಮ್ಗಂತೂ ಗೊತ್ತಾಗ್ತಾ ಇಲ್ಲ ಯು ಶುಡ್ ಯೂಸ್ ಅದು ಎರಡನೇದಾಗಿ ನಾವು ಮತ್ತೊಂದು ರಿಕ್ವೆಸ್ಟ್ ಐಮ ಐ ಆಮ್ ರೈಟಿಂಗ್ ಇಟ್ ಟು ಹೋಮ್ ಮಿನಿಸ್ಟ್ರಿ ಓಮ್ ಮಿನಿಸ್ಟ್ರಿಗ್ ಬರಿತಾ ಇದ್ದೀವಿ ಎಸ್ ಐ ಟಿ ಟೀಮಲ್ಲಿ ಯಾರು ಕೂಡ ಮೊಬೈಲ್ ಅನ್ನ ದಯಮಾಡಿ ನೀವು ಅಲ್ಲಿ ಕೆಲಸದ ಮೇಲೆ ಬಂದಾಗ ನೀವು ಮನೆಗೆ ರೆಸ್ಟ್ ಮಾಡಕ್ ಹೋದಾಗ ಅಥವಾ ರೂಮ್ ರೆಸ್ಟ್ ಮಾಡಕ್ ಹೋದಾಗ ಬಳಸ್ಕೊಳ್ಳಿ ಬಟ್ ನೋ ಬಡಿ ಶುಡ್ ಯೂಸ್ ಮೊಬೈಲ್ಸ್ ಮೊಬೈಲ್ ಗಳನ್ನ ಎಸ್ ಐ ಟಿ ಟೀಮ್ ಬಳಸಬಾರ್ದು ವಾಕಿ ಟಾಕೀಸ್ ಅನ್ನು ಬಳಸಿ ವಾಕಿ ಟಾಕೀಸ್ ಸೆಂಟ್ರಲೈಸ್ಡ್ ಒಬ್ಬರು ಏನೇ ಮಾತಾಡಿದ್ರು ಕೂಡ ಅಷ್ಟು ಎಂಟೈರ್ ಟೀಮ್ ಗೆ ಗೊತ್ತಾಗುತ್ತೆ ಆಮೇಲೆ ಅದು ರೆಕಾರ್ಡ್ ಆಗುತ್ತೆ ವಾಕಿ ಟಾಕಿ ರೆಕಾರ್ಡ್ ಆಗುತ್ತೆ ಆಮೇಲೆ ನಾಳೆ ದಿವಸ ನಮಗೆ ಬೇಕು ಅಂತಂದ್ರೆ ಇವನ್ ವಿ ಕೆನ್ ಐ ಮೀನ್ ನ್ಯಾಯಾಲಯ ಸಹ ಅದನ್ನ ಕೇಳಿಸ್ಕೊಳ್ಬಹುದು ನೀವೇನ್ ಮಾತಾಡಿದಿರಂತ ಯಾವುದೇ ಕಾರಣಕ್ಕೂ ಎಸ್ ಐ ಡಿ ಟೀಮು ದೇ ಶುಡ್ ನಾಟ್ ಯೂಸ್ ದೇ ಶುಡ್ ನಾಟ್ ಯೂಸ್ ಮೊಬೈಲ್ ಫೋನ್ಸ್ ಯಾರು ಕೂಡ ಮಾಡ ಬಳ್ಸಂಗಿಲ್ಲ ಇನ್ಕ್ಲೂಡಿಂಗ್ ಮೊಹಂತಿ ಅವರಿಂದ ಹಿಡಿದು ವೆನ್ ಯು ಕಮ್ ಟು ಸೈಟ್ ಸೈಟ್ಗೆ ಬಂದಾಗ ಯು ಶುಡ್ ನಾಟ್ ಯೂಸ್ ಮೊಬೈಲ್ ಮೊಬೈಲ್ ಅನ್ನ ಡೆಪಾಸಿಟ್ ಮಾಡಿ ಬನ್ನಿ ಪ್ರತಿಯೊಬ್ಬರು ವಾಕಿಟಾಕ್ ಯೂಸ್ ಮಾಡಬೇಕು ಅಂಡ್ ಸೆಂಟ್ರಲೈಸ್ ಆಗಿರ್ಬೇಕು ಅಂಡ್ ಇಟ್ ಶುಡ್ ಗೆಟ್ ರೆಕಾರ್ಡೆಡ್ ನಮಗೆ ಪಾರದರ್ಶಕತೆ ಪ್ರತಿ ಒಂದು ಹಂತದಲ್ಲೂ ನಾವು ಸಾರ್ವಜನಿಕರು ಡಿಮ್ಯಾಂಡ್ ಮಾಡ್ತೀವಿ ನೀವು ಅದನ್ನ ಮಾಡಬೇಕು ಮೂರನೇದಾಗಿ ಮಂಜು ಇನ್ಸ್ಪೆಕ್ಟರ್ ಮಂಜು ಬಗ್ಗೆ ಏನು ಮಾಡಿದ್ರಿ ಇನ್ಸ್ಪೆಕ್ಟರ್ ಮಂಜು ಬಗ್ಗೆ ಏನು ಏನು ಆಗೇ ಇಲ್ಲ ಅವ್ನು ಥ್ರೆಡ್ನಿಂಗ್ ಮಾಡಿರೋದು ನಿಜ ಕಂಪ್ಲೇಂಟ್ ಆಗಿರೋದು ನಿಜ ಅವನಂತ ವ್ಯಕ್ತಿ ನಿಜ ಅವನ ರಜ ಅವನ ಮೇಲೆ ಅವನನ್ನ ರಜದ ಮೇಲೆ ಕಳಿಸಿದ್ದು ನಿಜ ಬಟ್ ಯಾಕೆ ಇಲ್ಲ ಅಂತ ಮೊಹಂತಿ ಸಾಹೇಬರು ವೈ ವೈ ದರ್ ಇಸ್ ನೋ ಆಕ್ಷನ್ ಈ ಶುಡ್ ಬಿ ಅರೆಸ್ಟೆಡ್ ಅವನ ಮೇಲೆ ಹತ್ತು ಕೋಟಿ ಆರೋಪ ಇದೆ ಹತ್ತು ಕೋಟಿ ಡೀಲ್ ಮಾಡ್ಕೊಂಡು ಬೆದರಿಕೆ ಹಾಕಿದ್ದಾನೆ ಅಂತ ಅಟ್ಲೀಸ್ಟ್ ಹತ್ತು ಕೋಟಿ ಯಾರು ಆಫರ್ ಕೊಟ್ಟರು ಯಾರ ತ ಈಸ್ಕೊಂಡ ಅದಾದ ಅದಕ್ಕೋಸ್ಕರ ಅವನ ಮೇಲೆ ತನಿಖೆ ನೀವು ಮಾಡ್ಬೇಕಲ್ವಾ ಮೀನ್ ದಿಸ್ ಇಸ್ ವಾಟ್ ವಾಟ್ ವಿ ಎಕ್ಸ್ಪೆಕ್ಟ್ ಆಮೇಲೆ ನೀವು ಆ ಮುಸುಕು ದಾರಿಯ ಮುಸುಕನ್ನು ತೆಗೆಸಿ ಈಗ ಎಲ್ಲರಿಗೂ ಗೊತ್ತಾಗಿದೆ ನಾವು ಇನ್ಫ್ಯಾಕ್ಟ್ ಬಿಲೀವ್ ಇಟ್ ಆರ್ ನಾಟ್ ಸಾಮಾನ್ಯವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನಲ್ಲಿ ನಲ್ಲಿ ಆ ಮುಖನ ತಗೊಂಡ್ ಹಾಕಿದ್ರೆ ಹೆಚ್ಚು ಕಡಿಮೆ ಒಂದು ಮುಖವನ್ನು ಕೊಡ್ತಾ ಇದೆ ನೀವು ನೀವು ಫೋಟೋ ಡಿಸ್ಪ್ಲೇ ಮಾಡದೇ ಬೇಡ ಬಟ್ ಅವನು ಆ ಮುಸ್ಕು ದಾರಿ ಮುಸ್ಕ್ ಅಂತ ಒಣ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಕ್ರಿಯೇಟ್ ಏನ್ ಇಮೇಜ್ ಅಂತ ಮಾಡಿದ್ರೆ ಹೆಚ್ಚು ಕಮ್ಮಿ ಅವನ ಇಮೇಜ್ ಕ್ರಿಯೇಟ್ ಆಗ್ತಾ ಇದೆ ನನ್ನ ಹತ್ರ ಒಂದು ಫೋಟೋ ಇದೆ ಬಟ್ ನಾವ್ ಹೇಳೋದೇನು ಅಂತಂದ್ರೆ ಪಾರದರ್ಶಕತೆ ಬೇಕು ಆಮೇಲೆ ಅವನಿಗೆ ಅವನಿಗೆ ಈಸ್ ನಾಟ್ ಓನ್ಲಿ ಎ ಕಂಪ್ಲೇನೆಂಟ್ ಈಸ್ ಆಲ್ಸೋ ಎ ಪಾರ್ಟ್ ಆಫ್ ಅಕ್ವಿಸಿಷನ್ ಈಗ ಮುಚ್ಚಾಕಿರೋ ಆರೋಪ ಇದೆ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರ ಆತನನ್ನ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಳ್ಬೇಕು ಪ್ರಾಸಿಕ್ಯೂಷನ್ ಅವ್ನಿಗೆ ಯಾವುದೇ ಶಿಕ್ಷೆ ಆಗ್ಬಾರ್ದು ಭೀಮನಿಗೆ ಯಾವುದೇ ರೀತಿಯ ಶಿಕ್ಷೆ ಆಗ್ಬಾರ್ದು ಆಮೇಲೆ ಅವ್ನ ತಲೆ ಕಟ್ಟಿದಿರ ಆಮೇಲೆ ಎಲ್ಲ ತಾನೆ ಅಂತೇಳಿ ಅವನ ತಲೆ ಕಟ್ಬಿಟ್ಟು ಅವನನ್ಗೆ ಏನಾದ್ರು ಶಿಕ್ಷೆ ಕೊಟ್ರೆ ಸರಿ ಬೀದಿಗಿಳಿದು ಹೋರಾಟ ಮಾಡ್ತೀವಿ ನಾವೆಲ್ಲ ಭೀಮನನ್ನ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡಬೇಕು ಫ್ರಮ್ ದ ಬಿಗಿನಿಂಗ್ ಇಟ್ಸೆಲ್ಫ್ ಸೆಲ್ಫ್ ಈಸ್ ಅ ವಿಟ್ನೆಸ್ ಈಸ್ ಎ ಪ್ರಾಸಿಕ್ಯೂಷನ್ ವಿಟ್ನೆಸ್ ಅಂಡ್ ಅವನು ಸರ್ಕಾರಕ್ಕೆ ಸರ್ಕಾರಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ಅವನಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಇನ್ಕ್ಲೂಡಿಂಗ್ ಲೀಗಲ್ ಆಗಿ ನಾಳೆ ದಿವಸ ಎಲ್ಲ ಮುಚ್ಚಿದೆಯಲ್ಲ ಬಾ ನಿನ್ನೇ ಅಪರಾಧಿ ಮಾಡಿ ಅವಣಂಗ ಅವನನ್ನ ನೆಣಿಗಣಿಗೆಸ್ಬಿಟ್ರೆ ನೀವು ಇದನ್ನೇ ಇವನು ಹೇಳಿರೋದು ಯಾರು ಮಂಜು ಅದನ್ನೇ ಹೇಳಿದಾನೆ ಇನ್ಸ್ಪೆಕ್ಟರ್ ಮಂಜು ಇದನ್ನೇ ಇದು ಇದೇ ನಿನ್ನನ್ನೇ ನಿನ್ನೇ ಯಾರು ಯಾರು ಯಾರೋ ಭೀಮನ್ಗೆ ಹೇಳಿರೋದು ಅವ್ನು ಮಂಜು ಇನ್ಸ್ಪೆಕ್ಟರ್ ಮಂಜು ಹಾಗಾಗಿ ಗ್ರೌಂಡ್ ಪೆನಿಟ್ರೇಟಿಂಗ್ ಏನೋ ರಡಾರ್ಗಳನ್ನ ಅಲ್ಲಿ ಸ್ಕ್ಯಾನ್ ಮಾಡಲಿಕ್ಕೆ ಬಳಸಿ ಈ ತರ ಉಚ್ಚುಚ್ಚುವಾಗ ಅಗಿಯೋದು ಬೇಡ ಒಂದು ಎರಡನೇದಾಗಿ ವಾಕಿ ಟಾಕೀಸ್ ಅನ್ನ ಬಳಸಬೇಕು ಯಾರು ಕೂಡ ಮೊಬೈಲ್ ಫೋನ್ಗಳನ್ನ ಎಸ್ ಡಿ ಟಿ ಬಳಸಬಾರ್ದು ವೆನ್ ಯು ಆರ್ ಆನ್ ದ ಸೈಟ್ ನೀವು ರೆಸ್ಟ್ ರೂಮ್ಗೆ ರೂಮ್ ಬೇಕಾದ್ರೆ ಮೊಬೈಲ್ ಬಳಕೆ ಮಾಡಿ ಬಟ್ ಮೊಬೈಲ್ ಅನ್ನ ರೂಮಲ್ಲೇ ಬಿಟ್ಟು ಬರಬೇಕು ಆಮೇಲೆ ದ ಎಂಟೈರ್ ಕಮ್ಯುನಿಕೇಶನ್ ವಿತ್ ವೈರ್ಲೆಸ್ ಏನಿದೆ ಅದು ರೆಕಾರ್ಡ್ ಆಗಬೇಕು ದ ಮೋಸ್ಟ್ ಇಂಪಾರ್ಟೆಂಟ್ಲಿ ನಾಳೆ ದಿವಸ ಪಾರದರ್ಶಕತೆ ಕೇಳಿದಾಗ ಅದನ್ನ ಕೊಡಬೇಕಾಗುತ್ತೆ ಮೂರನೇದಾಗಿ ಅವನ ಮುಖವನ್ನ ತೆಗೆಸಿ ಪೀಪಲ್ ವಾಂಟ್ ಟು ಸಿಮೇ ಪಾರದರ್ಶಕತೆ ಬೇಕು ನಮಗೆ ಅವನ ಮುಖವನ್ನು ತೆಗೆಸಿ ಈಸ್ ಈಸ್ ನಾಟ್ ಅ ವಿಕ್ಟಿಮ್ ಆತ ವಿಕ್ಟಿಮ್ ಅನ್ನಲ್ಲ ಈಸ್ ಆಲ್ಸೋ ಆತನ ಮೇಲೆ ಪಾರ್ಶಿಯಲಿ ಮುಚ್ಚಾಕಿರುವಂತ ಚಾರ್ಜಸ್ ಇದೆ ಸೊ ಈಸ್ ಅ ಪಾರ್ಟ್ ಆಫ್ ಅಕ್ಯೂಸ್ಡ್ ಬಟ್ ಪ್ರಾಸಿಕ್ಯೂಷನ್ಗೆ ಹೆಲ್ಪ್ ಮಾಡ್ತಾರ ಪ್ರಾಸಿಕ್ಯೂಷನ್ ವಿಟ್ನೆಸ್ ಆಗ್ತಾನೆ ಅವನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಬಟ್ ಅಟ್ ದ ಸೇಮ್ ಟೈಮ್ ಪಾರದರ್ಶಕತೆ ಬೇಕಾಗಿದೆ ಮುಖವನ್ನ ಮುಖವಾಡ ತೆಕ್ಸಿ ನಮಗೆ ವಿ ಡೋಂಟ್ ವಾಂಟ್ ದಟ್ ಏನೋ ಈ ಈ ಹುಚ್ಚಾಟ ಮುಖವಾಡ ಎಲ್ಲ ಹಾಕೊಂಡು ವಿ ಡೋಂಟ್ ಥಿಂಕ್ ಸೊ ನೀವೇನು ಅಲ್ಲ ಮುಖವಾಡ ಹಾಕೊಂಡೆ ನಮಗೆಲ್ಲ ಮುಖ ಎಲ್ಲಾರ ಬಳಿ ಇದೆ ಯಾರು ಫೇಸ್ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇತ್ತಲ್ಲ ನೈಂಟಿ ಪರ್ಸೆಂಟ್ ಪೀಪಲ್ ನೋ ವಾಟ್ ಇಸ್ ಇಸ್ ಫೇಸ್ ಆಮೇಲೆ ಟೆಕ್ನಾಲಜಿ ಬಳಸಿದ್ರೆ ಆರಾಮಾಗಿ ರೀಕ್ರಿಯೇಟ್ ಮಾಡ್ಕೊಂಡು ಆ ಮಾಸ್ಕ್ ಫೋಟೋ ತಗೊಂಡು ಹಾಕೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ನೈಂಟಿ ಪರ್ಸೆಂಟ್ ಅವಂದೇ ಮುಖನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ರಿಯೇಟ್ ಮಾಡಿ ನಮಗೆ ಕೊಡ್ತದೆ ಹಂಗಾಗಿ ನೀವು ಮಾಸ್ಕ್ ಹಾಕಿರೋದು ವೇಸ್ಟ್ ಅದೊಂದು ಮೂರನೇದು ಇಷ್ಟೆಲ್ಲ ನಡೆದ ಮೇಲೆ ಅಲ್ಲಿ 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 ಸೀಸ್ ಮಾಡ್ತಾ ಇರೋಂಥ ಮೂಳೆಗಳನ್ನ ನೀವು ಬದಲಿಸ್ಬಿಟ್ರೆ ಎಷ್ಟು ಚಾನ್ಸಸ್ ಇದೆ ನಾನು ದಯಮಾಡಿ ಅಲ್ಲಿ ಅಲ್ಲಿ ವ್ಯೂವರ್ಸ್ ನಮಗೆ ನೀವು ಮಾಹಿತಿಯನ್ನು ಹಾಕಬೇಕು ಅಲ್ಲಿ ಇದು ಏನೋಕಲ್ ಅಲ್ಲಿ ತೆಗಿತರಂಥ ಮೂಳೆಗಳನ್ನು ಅದನ್ನೇ ಸೀಸ್ ಮಾಡಿ ಫಾರೆನ್ಸಿಕ್ ಕಳಿಸ್ತಾರೆ ಮೆಡಿಕಲ್ ಕಳಿಸ್ತಾರೆ ಅಥವಾ ಬೇರೆ ಏನ ಮಿಕ್ಸ್ ಮಾಡೋವಂಥ ಚಾನ್ಸಸ್ ಎಷ್ಟಿದೆ ನೀವೇ ನಮ್ಗೆ ಹೇಳಿ ಸೊ ಹಂಗಾಗಿ ನಮಗೆ ಇನ್ವೆಸ್ಟಿಗೇಷನ್ ಪಾರದರ್ಶಕವಾಗಿರಬೇಕು ಆಮೇಲೆ ಇದನ್ನೇ ಸೀಸ್ ಮಾಡಿದೆ ಅಂತ ನಮಗೆಲ್ಲ ಗೊತ್ತಾಗಬೇಕು ಇದು ಇಷ್ಟು ವಿಚಾರಗಳನ್ನು ಎಸ್ ಐ ಟಿ ಅವರು ಪಾಲನೆ ಮಾಡಬೇಕು ಜೊತೆಯಲ್ಲಿ ಏನೋ ಈಗ ನೆನ್ನೆ ನೆನ್ನೆ ಹೊಸ ಹೊಸಬರೊಬ್ಬರು ಕಂಪ್ಲೇಂಟ್ ಬಂದು ಕೊಟ್ಟಿದ್ದಾರೆ ಏನೇ ಹೊಸ ಕಂಪ್ಲೇಂಟ್ ಆಗಿದೆ ಆತ ಹದಿನಾರು ವರ್ಷದ ಹೆಣ್ಣು ಮಗುವನ್ನು ಊತ ಹಾಕಿರೋದನ್ನು ಕಂಪ್ಲೇಂಟ್ ಕೊಡ್ಲಿಕ್ಕೆ ಈ ರೀತಿ ಭಯಭುಕ್ತ ವಾತಾವರಣವನ್ನು ನಿರ್ಮಾಣ ಮಾಡಿದರೆ ಈ ರೀತಿ ನೂರಾರು ಕಂಪ್ಲೇಂಟ್ಸು ಅಲ್ಲೇ ಬರುತ್ತೆ ಭೀಮಾ ಒಬ್ಬನೇ ಅಲ್ಲ ಭೀಮನಿಗೆ ಎಷ್ಟೋ ಜನಕ್ಕೆ ಭಯ ಇದೆ ಯಾಕೆ ಬೇಕಪ್ಪ ನಮಗಿದು ಅಂತ ಬಟ್ ಈಗ ಜನರಿಗೆ ದಯ ಏನೋ ಭಯ ಹೋಗ್ತಾ ಇದೆ ಕಾರಣ ಯಾಕೆ ಅಂತಂದರೆ ಇಡೀ ಕರ್ನಾಟಕ ನಿಂತ್ಕೊತಾ ಇದೆ ನಮ್ಮಂಥವ್ರು ಸಣ್ಣ ಸಣ್ಣ ವಿಚಾರದಲ್ಲೂ ಧ್ವನಿ ಮಾಡ್ತಾ ಇದ್ವಿ ಏನೇ ಮಂಜು ಥ್ರೆಡ್ನಿಂಗ್ ಮಾಡಿದ್ದು ಯಾವ ಮಾಧ್ಯಮನೂ ತೋರಿಸಿಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ ನಾವುಗಳು ಎಕ್ಸ್ಪೋಸ್ ಮಾಡಿದ್ಮೇಲೆ ಅವ್ರ ಕೆಲಸ ಅದು ಆಮೇಲೆ ಅವನು ಹೊಸನಗರದಲ್ಲಿ ಏನೇನು ಬಾಳ್ ಬಾಳಿದ್ದಾನೆ ಎಷ್ಟೆಷ್ಟು ಕರಪ್ಷನ್ ಮಾಡಿದಾನೆ ನಾಲ್ಕು ವರ್ಷ ಹೊಸನಗರದಲ್ಲಿ ಒಂದೇ ಜಾಗದಲ್ಲಿ ಕೂತವನು ಹೆಸರಿಗೆ ಅವನೊಬ್ಬ ಗೌಡ ಅಂತ ಬಾರಿ ಇಟ್ಕೊಂಡಿದ್ದಾನೆ ನಿಜವಾಗ್ಲಿ ಇರ್ತೀನಿ ನಮ್ಮ ಸಮುದಾಯಕ್ಕೂ ಕೆಟ್ಟ ಹೆಸರು ಇಂಥ ವ್ಯಕ್ತಿಗಳು ಸಮಾಜಕ್ಕೆ ಅಲ್ಲ ಸಮುದಾಯಕ್ಕೂ ಕೂಡ ವೇಸ್ಟು ಬರೀ ಭ್ರಷ್ಟಾಚಾರ ಬಿಟ್ಟರೆ ಏನೂ ಮಾಡಿಲ್ಲ ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ದಯಮಾಡಿ ಏನೋ ಎಸ್ ಐ ಟಿ ಅವರು ಬಳಸಬೇಕು ಒಂದು ಯಾಕಂದ್ರೆ ಇದು ಒಂದು ಇದು ಒಂದು ತಿಂಗಳಲ್ಲಿ ಮುಗಿಯುವಂತ ಇನ್ವೆಸ್ಟಿಗೇಷನ್ ಅಲ್ಲ ಇಟ್ ವಿಲ್ ಪ್ರೊಲಾಂಗ್ ಟು ಅಟ್ ಲೀಸ್ಟ್ ಒಂದು ನಾಲ್ಕರಿಂದ ಐದು ತಿಂಗಳು ಹೇಳ್ಕೊಂಡು ಹೋಗುತ್ತೆ ಒಂದು ಗ್ರೌಂಡ್ ಗ್ರೌಂಡ್ ಪ್ರೆನಿಟಿಂಗ್ ರಡರ್ಸ್ನ ಬಳಸಬೇಕು ಎರಡನೇದಾಗಿ ನೋ ಮೊಬೈಲ್ ಫೋನ್ಸ್ ಅಬ್ಸಲ್ಯೂಟ್ಲಿ ನೀವು ಸೈಟ್ ಅಲ್ಲಿ ನೋ ಮೊಬೈಲ್ ಫೋನ್ಸ್ ಇದು ಎಸ್ ಐ ಟಿ ಚೀಫ್ ಇಂದ ಹಿಡಿದು ಇವ್ರವರ್ಗು ಮೊಬೈಲ್ ಫೋನ್ಸ್ ಅನ್ನು ಬಳಸಂಗಿಲ್ಲ ಸೆಂಟ್ರಲೈಸ್ ವಾಕಿ ವಾಕಿ ಸಿಸ್ಟಮ್ ಅನ್ನ ಬಳಸಿ ಅಲ್ಲಿ ನೀವು ಮೊಬೈಲ್ ಟವರ್ ಅನ್ನ ಹಾಕೊಳ್ಬಹುದು ನಿಮ್ಮಲ್ಲಿ ಇದೆ ಆ ವ್ಯವಸ್ಥೆ ಇದೆ ಸೊ ಹಾಗಾಗಿ ಅದು ಒಂದು ಮೂರನೇದಾಗಿ ಮಂಜು ಮೇಲೆ ಇದು ಇನ್ಸ್ಪೆಕ್ಟರ್ ಮಂಜುನಾಥ್ ಮೇಲೆ ಎಫ್ ಆರ್ ಆಗಿಲ್ಲ ಅವನಕ್ಕೆ ಅಷ್ಟೇ ತಗೊಂಡಿಲ್ಲ ಆಮೇಲೆ ದಿಸ್ ಇಸ್ ವಾಟ್ ಇದು ಮೂರನೇದು ನಾಲ್ಕನೇದು ಮಂಡೇ ಟು ಟೂಸ್ಡೇ ನಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ಫೈಲ್ ಆಗ್ತಾ ಇದೆ ಗೋವಾ ವ್ಯಕ್ತಿಯ ಅವರ ವ್ಯಕ್ತಿ ಕಾಣೆಯಾಗಿದ್ದಾರೆ ಇವನ್ ಅವರು ಅವರು ಕೂಡ ಇದೇ ಆಗಿದೆ ಯಾಕಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಟ್ ಅವ್ರಿಗೆ ಇದುವರೆಗೂ ಅವ್ರಿಗೆ ಬಾಡಿ ಸಿಕ್ಕಿಲ್ಲ ಸೊ ಹಾಗಾಗಿ ಗೋವಾ ಇಂದ ಮಿಸ್ ಆಗಿರುವಂತಹ ವ್ಯಕ್ತಿಯ ಅವರ ಅವ್ರ ಮಾವ ಆಕ್ಚುಲಿ ಅವ್ರು ಬರ್ತಾ ಇದ್ದಾರೆ ನಾನು ಅವ್ರಿಗೆ ಅಸಿಸ್ಟ್ ಮಾಡ್ತಾ ಇದ್ದೀನಿ ವಿ ಆರ್ ಫೈಲಿಂಗ್ ಒನ್ ಮೋರ್ ಕಂಪ್ಲೇಂಟ್ ಫ್ರಮ್ ಅವರ್ ಎಂಡ್ ನಮ್ಮ ಕಡೆಯಿಂದ ಗೋವಾ ವ್ಯಕ್ತಿ ಮಿಸ್ ಆಗಿದ್ದಾನೆ ಟೂ ತೌಸಂಡ್ ಟೆನ್ ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಬಟ್ ಇದುವರೆಗೂ ಯಾವುದೇ ಆಕ್ಷನ್ ಆಗಿಲ್ಲ ಸೊ ಎಸ್ ಐ ಟಿ ಮುಂದೆ ಹೋಗಿ ಆ ಗೋವಾ ವ್ಯಕ್ತಿಯ ಮಿಸ್ಸಿಂಗ್ ಅನ್ನ ಯಾಕಂದ್ರೆ ಇದುವರೆಗೂ ಬಾಡಿ ಟ್ರೆಸ್ ಆಗಿಲ್ಲ ಹದಿನೈದು ವರ್ಷ ಆಗಿದೆ ಎರಡ್ ಸಾವಿರದ ಹತ್ತರಲ್ಲಿ ಆ ವ್ಯಕ್ತಿ ಕಾಣೆಯಾಗಿರೋದು ಹಾಗಾಗಿ ನಮ್ಮ ಕಡೆಯಿಂದ ನಾಳೆ ನಾಳೆ ಅಥವಾ ನಾಳಿದ್ದು ಎಸ್ ಐ ಟಿ ಮುಂದೆ ಒಂದು ಅಫಿಷಿಯಲ್ ಆಗಿ ಒಂದು ಕಂಪ್ಲೇಂಟ್ ಫೈಲ್ ಆಗ್ತಾ ಇದೆ ದ ಪಾರ್ಟಿ ಇಸ್ ಫ್ರಮ್ ಗೋವಾ ಗೋವಾ ಅದಾಗಿರೋದು ಸೊ ದೇ ಆರ್ ಕಮಿಂಗ್ ಗೋವಿಂದ ಬರ್ತಾ ಇದ್ದಾರೆ ನಮ್ಮ ಕಡೆಯಿಂದ ಎಸ್ಐಟಿ ಕಡೆ ಒಂದು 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 ಹೊಸ ಕಂಪ್ಲೇಂಟ್ ಫೈಲ್ ಆಗ್ತಾ ಇದೆ ಅಂಡ್ ಆರ್ ಫೈಲಿಂಗ್ ಇಟ್ ಅಂತ ಹೇಳುತ್ತಾ ಏನೇ ಆಗಲಿ ಪಾರದರ್ಶಕತೆ ಬೇಕು ಓಕೆ ಮತ್ತೆ ಎಲ್ಲೇ ನಡೆದ್ರು ನಾವು ಆಮೇಲೆ ಇದು ಆ ಪ್ರಜ್ವಲ್ ವಿಚಾರ ಏನೋ ಶಿಕ್ಷೆ ಆಯ್ತು ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸ್ ಇದೆ ಕಾಂಗ್ರೆಸ್ ಸರ್ಕಾರ ಪ್ರಜ್ವಲ್ ವಿಚಾರದಲ್ಲಿ ತೋರ್ಸಿದಂತ ಇಂಟ್ರೆಸ್ಟ್ ಯಡಿಯೂರಪ್ಪನ ಪುಸ್ಕೋ ಕೇಸಲ್ಲಿ ತೋರಿಸ್ತಾ ಇಲ್ಲ ಯಾಕೆ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಅಥವಾ ಡಿ ಕೆ ಶಿವಕುಮಾರ್ಗೆ ಗೆ ತುಂಬಾ ಹತ್ತಿರ ವಿಜೇಂದ್ರ ಅಂತ ಏನಾದ್ರು ಯಡಿಯೂರಪ್ಪನ ಕೈ ತಿಳ್ಕೊಂತ ಇದ್ದೀರಾ ಯಾಕಂದ್ರೆ ಮತ್ತೆ ಇದು ಕ್ರೈಮ್ ಅಗೇನ್ಸ್ಟ್ಸ್ ಎ ಕ್ರೈಮ್ ಓಕೆ ಪ್ರಜ್ವಲ್ ವಿಚಾರದಲ್ಲಿ ತೋರಿಸದಂತ ಏನೋ ಇಂಟ್ರೆಸ್ಟ್ ಕಾಂಗ್ರೆಸ್ ಸರ್ಕಾರ ಯಡಿಯೂರಪ್ಪನ ವಿಚಾರದಲ್ಲಿ ತೋರಿಸ್ತಾ ಇಲ್ಲ ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸ್ ಇದೆ ಆತನಿಗೆ ಬೇಲ್ ಸಿಗುತ್ತೆ ನೋಡಿ ನೀವು ನಮ್ತಿರೋ ಇಲ್ಲೋ ನಾನು ಜೈಲಲ್ಲಿ ಇರ್ಬೇಕಾದ್ರೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಹುಡುಗರು ಪೋಸ್ಕೋ ಕೇಸಲ್ಲಿ ಬೇಲ್ ಇಲ್ದರ ಸಾಯ್ತಾ ಇದ್ದಾರೆ ಯಡಿಯೂರಪ್ಪನಿಗೆ ಬೇಲ್ ಸಿಗುತ್ತೆ ಅರೆಸ್ಟ್ ಮಾಡಿದ್ರೆ ಬೇಲ್ ಪ್ರೊಟೆಕ್ಷನ್ ಸಿಗುತ್ತೆ ನ್ಯಾಯಾಲಯ ಕೊಟ್ಟರುದ್ ನಾನು ಪ್ರಶ್ನೆ ಮಾಡಕ್ ಹೋಗಲ್ಲ ಬಟ್ ಯಡಿಯೂರಪ್ಪ ಅಂತ ರೀತಿ ಬ್ರೀಫ್ ಕೇಸ್ಗಳನ್ನ ಕೊಟ್ಟು ದೊಡ್ಡ ದೊಡ್ಡ ಬ್ರೀಫ್ ಕೇಸ್ಗಳನ್ನ ಕೊಟ್ಟು ಚೆನ್ನಾಗಿರೋಂತ ಏನೋ ಅಸಿಸ್ಟೆನ್ಸ್ ಅನ್ನ ತಗೊಂಡ್ಲಿಕ್ಕೆ ಬರೀ ಆಯಪ್ಪನ್ ಕೈಲಾಗತ್ತೆ ಓಕೆ ದೊಡ್ಡ ದೊಡ್ಡವರು ಒಳ್ಳೊಳ್ಳೆ ಅಡ್ವೊಕೇಟ್ ಗಳನ್ನ ಓಕೆ ಹೈರ್ ಮಾಡ್ಕೊಳ್ತಾರೆ ಬಡವರೆಲ್ಲ ಹೈರ್ ಮಾಡ್ಕೊಳ್ತಾರೆ ಪರಪ್ಪ ನಜ್ಞಾನದಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಹುಡುಗರು ಪುಸ್ಕು ಕೇಸಲ್ಲಿ ಬೇಲಿಲ್ದ್ರೆ ವರ್ಷಾನ್ಗಟ್ಲೆ ಸಾಯ್ತಾ ಇದಾರೆ ಯಡಿಯೂರಪ್ಪ ಆಚೆ ಕಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾನೆ ಪ್ರಜ್ವಲ್ ವಿಚಾರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ತೋರ್ದಂತ ಇಂಟ್ರೆಸ್ಟ್ ಯಡಿಯೂರಪ್ಪನ ಪೋಸ್ಕೋ ಕೇಸಲ್ಲಿ ತೋರಿಸ್ತಾ ಇಲ್ಲ ಬೇಕು ಅಂತಾನೆ ಸರ್ಕಾರದ ಕಡೆಯಿಂದ ಎಲ್ಲಾ ಅನುಕೂಲಗಳನ್ನ ಅಂದ್ರೆ ಬೇಲ್ ಸಿಗಕೆ ಬೇಕಾದಂತ ಅನುಕೂಲಗಳನ್ನ ಕಾಂಗ್ರೆಸ್ ಸರ್ಕಾರ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಮಾಡಿಕೊಡ್ತಾ ಅವ್ರೆ ಅನ್ನೋದು ನಮ್ಮ ಒಂದು ಅನಿಸಿಕೆ ಆಮೇಲೆ ಈ ಪೋಸ್ಕೋ ಕೇಸಲ್ಲಿ ವಿಚಿತ್ರ ಏನ್ ಗೊತ್ತಾ ಕಂಪ್ಲೇಂಟ್ ಕೊಟ್ಟಂತ ದೂರದಾರದ ಹೆಣ್ಮಗಳಿದಾಳ ಅವಳು ಅವಳು ಅಸ್ವಾಭಾವಿಕವಾಗಿ ಸತ್ತೋಗ್ತಾಳೆ ಹಾಸ್ಪಿಟಲ್ ಯಡಿಯೂರಪ್ಪನ ಮೇಲೆ ಕಂಪ್ಲೇಂಟ್ ಕೊಟ್ಟಂತ ಹೆಣ್ಮಗಳು ಅಸ್ಪಾವಿಕವಾಗಿ ಆಸ್ಪತ್ರೆಲಿ ಸತ್ತೋಗ್ತಾಳೆ ತುಂಬಾ ದೊಡ್ಡ ಸೀರಿಯಸ್ ಕೇಸು ಯಡಿಯೂರಪ್ಪನ್ ಬಗ್ಗೆ ತನಿಖೆ ಕರೆಕ್ಟ್ ಆಗಿ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಪ್ರಜ್ವಲ್ಗಾತ ಗತಿನೇ ಯಡಿಯೂರಪ್ಪನ್ಗಾಗುತ್ತೆ ಬಟ್ ಆದರೆ ಈ ಕಾಂಗ್ರೆಸ್ ಸರ್ಕಾರ ಯಾಕಂದ್ರೆ ಯಡಿಯೂರಪ್ಪನ ಮಗ ವಿಜೇಂದ್ರ ಡಿ ಕೆ ಶಿವಕುಮಾರ್ ಜೊತೆ ತುಂಬಾ ಚೆನ್ನಾಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಈ ಕೇಸನ್ನ ಹಳ್ಳ ಎಡಿಸ್ತಾ ಇದ್ದಾರೆ ಯಡಿಯೂರಪ್ಪನ ಕೇಸಲ್ಲಿ ಹಳ್ಳ ಎಡಿಸ್ತಾ ಇದ್ದಾರೆ ಯಾವ ರೀತಿ ಧರ್ಮಸ್ಥಳದ ಕೇಸಲ್ಲಿ ಡಿ ಕೆ ಶಿವಕುಮಾರ್ ಹಳ್ಳ ಇಡ್ಸಕ್ ಹೋದ್ರು ಯಡಿಯೂರಪ್ಪನ್ ಕೇಸಲ್ಲೂ ಸಹ ಈ ಡಿ ಕೆ ಶಿವಕುಮಾರ್ಗೆ ಮತ್ತೆ ಸಿದ್ದರಾಮಯ್ಯನ್ಗೆ ಒಂದು ಪೊಲಿಟಿಕಲ್ ರಿವೆಲರಿ ಇದೆ ದೇವೇಗೌಡರ ಕುಟುಂಬದಿಂದ ಅದಕ್ಕೆ ಆ ಒಂದು ಕೋಪದಲ್ಲಿ ಪ್ರಜ್ವಲ್ಗೆ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಫಾಸ್ಟ್ ಟ್ರ್ಯಾಕ್ ಒಂಬತ್ ಹತ್ತು ತಿಂಗಳಲ್ಲಿ ಶಿಕ್ಷೆ ಕೊಡಿಸಿದ್ರು ಬಟ್ ಅದೇ ಇಂಟ್ರೆಸ್ಟ್ ಅದೇ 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 ಸಮಯದಲ್ಲಿ ಯಡಿಯೂರಪ್ಪನ ಮೇಲೆ ಸಹ ಪೋಸ್ಕೋ ಕೇಸ್ ರಿಜಿಸ್ಟರ್ ಆಯಿತು ಆ ಪೋಸ್ಕೋ ಕೇಸ್ ಬಗ್ಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಓಂ ಮಿನಿಸ್ಟರು ಅಥವಾ ಸಂಬಂಧಪಟ್ಟ ಮತ್ತು ಪೊಲೀಸರು ಸಹ ಯಾವುದೇ ರೀತಿಯ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇಲ್ಲ ಒಂದು ಕಡೆ ಶಿಕ್ಷೆ ಕೊಡಿಸುವಂತ ಕಾಂಗ್ರೆಸ್ ಸರ್ಕಾರ ಅದೇ ಯಡಿಯೂರಪ್ಪನ ವಿಚಾರದಲ್ಲಿ ಜೊತೆ ನಿಂತ್ಕೊಂಡಿದೆ ಸಹಾಯ ಮಾಡುತ್ತೆ ಬೇಲ್ ತಗಣಕ್ಕೆ ಸಹಾಯ ಮಾಡುತ್ತೆ ಆ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ನಮ್ಮ ಪ್ರಶ್ನೆ ಏನಂತಂದ್ರೆ ಸಂವಿಧಾನದ ಕೆಳಗಡೆ ಏನೋ ಪ್ರಜ್ವಲ್ಗೊಂದು ನ್ಯಾಯ ಒಂದು ಯಡಿಯೂರಪ್ಪನ ವಿಚಾರ ಬಂದಾಗ ಒಂದು ನ್ಯಾಯನ ಪ್ರಜ್ವೋಲಿಗೆ ಶಿಕ್ಷೆ ಕೊಡಿಸುವಂತ ಕಾಂಗ್ರೆಸ್ ಸರ್ಕಾರ ಯಡಿಯೂರಪ್ಪನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಯಾಕೆ ಆಮೇಲೆ ಯಡಿಯೂರಪ್ಪನ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಯಾಕೆ ಅಷ್ಟು ಸೀರಿಯಸ್ ಅಂತ ಇಲ್ಲ ಆಮೇಲೆ ಬರೀ ಅಲ್ಲಿ ಹೆಣ್ಣು ಮಗಳ ಮೇಲೆ ಬರೀ ಮೊಲಸ್ಟೇಷನ್ ಒಂದೇ ಆಗಿಲ್ಲ ಪೋಸ್ಕೋ ಕೇಸಲ್ಲಿ ಅಂಡರ್ ಏಜ್ ಹೆಣ್ಮಗಳು ಅವ್ರ ತಾಯಿ ಕಂಪ್ಲೇಂಟ್ ದೂರ್ ದಾರಿ ಸತ್ತೋಗಿದ್ದಾಳೆ ಅದು ಇಟ್ ಈಸ್ ಅ ವೆರಿ ವೆರಿ ಸೀರಿಯಸ್ ಕೇಸ್ ಯಡಿಯೂರಪ್ಪನ ಕೇಸಲ್ಲಿ ದೂರದಾರನೇ ದಾರನೇ ಸತ್ತೋಗಿದ್ದಾಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಕ್ಕೂ ಇದು ಇದೇನೋ ಕೇಸಾಗಿದ್ದು ಯಾರ್ದು ಪ್ರಜ್ವಲ್ ರೇವಣಂದು ಶಿಕ್ಷೆ ಆಗುತ್ತೆ ಅದೇ ಯಡಿಯೂರಪ್ಪನ ವಿಚಾರದಲ್ಲಿ ಬೇಲ್ ತಗೊಂಡು ಆರಾಮಾಗಿ ಓಡಾಡ್ತಾವೆ ಅದು ಅಲ್ಲೇ ಬಿದ್ದಿದೆ ಕೇಸು ಮುಂದಕ್ಕೆ ಹೋಗಿಲ್ಲ ಸೊ ನಾವು ಕೇಳೋದೇನು ಅಂತಂದ್ರೆ ಈ ಪ್ರಜ್ವಲ್ ವಿಚಾರದಲ್ಲಿ ತೋರಿಸಂಥ ಇಂಟ್ರೆಸ್ಟು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರು ಪೊಲೀಸರು ಯಡಿಯೂರಪ್ಪನ ಕೇಸಲ್ಲಿ ಯಾಕೆ ತೋರಿಸ್ತಾ ಇಲ್ಲ ಯಡಿಯೂರಪ್ಪನ ಕೇಸಲ್ಲಿ ಕಂಪ್ಲೇಂಟ್ ದಾರಿ ದೂರದಾರೇ ಸತ್ತೋಗಿದ್ದಾಳೆ ಸತ್ತೋಗಿದಳ ಸಾಯಿಸಿದ್ರು ಇವನ್ ಅದು ಕೂಡ ಯಕ್ಷ ಪ್ರಶ್ನೆ ಆಗಿರೋದಿದೆ ಸೊ ಹಾಗಾಗಿ ಒಂದು ಕಣ್ಣಿಗೆ ಸುಣ್ಣ ಪ್ರಜ್ವ ಒಂದು ಕಣ್ಣಿಗೆ ಸುಣ್ಣ ಪ್ರಜ್ವಲ್ ಕೇಸಲ್ಲಿ ಒಂದು ಕಣ್ಣಿಗೆ ಬೆಣ್ಣೆ ಯಡಿಯೂರಪ್ಪನ ಕೇಸಲ್ಲಿ ಯಡಿಯೂರಪ್ಪ ಪ್ರಜ್ವಲ್ ಎರಡು ಕೇಸಲ್ಲಿ ಕಾಂಗ್ರೆಸ್ ಸರ್ಕಾರ ನಡ್ಕಂಡ ರೀತಿ ಇದೆಯಲ್ಲ ಒಂದು ಕನ್ವಿಕ್ಷನ್ ತಗೊಂಡೋಗ್ತು ವೆಲ್ ಆ್ಯಂಡ್ ಫೈನ್ ವಿ ಅಪ್ರಿಷಿಯೇಟ್ ಇಟ್ ನ್ಯಾಯಾಲಯದ ತೀರ್ಪನ್ನು ನಾವೆಲ್ಲ ತಲೆ ಬಾಕ್ತೀವಿ ಆಮೇಲೆ ಒಂದು ದಿಟ್ಟ ಸಂದೇಶವನ್ನು ಪ್ರಜ್ವಲ್ ಕೇಸಲ್ಲಿ ಸಮಾಜಕ್ಕೆ ಕೊಟ್ಟಿದೆ ಅತ್ಯಾಚಾರಿಗಳಿಗೆ ಅತ್ಯಾಚಾರಿಗಳ ಮೈಂಡ್ ಅನ್ನ ನ್ಯಾಯಾಲಯ ಅಳಗಾಡಿಸಿದೆ ನಾವು ಧನ್ಯವಾದಗಳು ಹೇಳ್ತೀವಿ ಅದೇ ಯಡಿಯೂರಪ್ಪನ್ ಕೇಸಲ್ಲಿ ಏನೂ ಆಗಿಲ್ಲ ಅಲ್ಲೇ ಇದೆ ಕೇಸು ಹಾಗಾಗಿ ದಯಮಾಡಿ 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 ಕಾಂಗ್ರೆಸ್ ಸರ್ಕಾರ ಡಿ ಕೆ ಶಿವಕುಮಾರ್ ಯಡಿಯೂರಪ್ಪನ್ಗೆ ರೆಡ್ ಕಾರ್ಪೆಟ್ ಹಾಕಿ ಏನೋ ಏನೋ ಇನ್ವೆಸ್ಟಿಗೇಷನ್ ದಿಕ್ತಪ್ಸೋದ್ ಬದಲು ಆಮೇಲೆ ಕೇಳ್ಪಟ್ಟೆ ಡಿ ಕೆ ಶಿವಕುಮಾರ್ಗೆ ವಿಜೇಂದ್ರಗೆ ತುಂಬಾ ಕ್ಲೋಸ್ ಅಂತೆ ಅಕಸ್ಮಾತ್ ಏನಾದ್ರೂ ಅಲ್ಲಿ ನಾನು ಕೇಳ್ಪಟ್ಟಿದ್ದೇನೆ ಅಂತಂದ್ರೆ ಕಾಂಗ್ರೆಸ್ ಅಲ್ಲಿ ಸಿ ಆಗಿಲ್ಲ ಅಂತಂದ್ರೆ ವಿಜೇಂದ್ರನ್ ಇಟ್ಕೊಂಡು ಅಲ್ಲಿ ಸಿಎಂ ಆಗುವ ಪ್ರೋಗ್ರಾಮ್ ಇಟ್ಕೊಂಡು ಯಡಿಯೂರಪ್ಪನ ಬಚಾವ್ ಮಾಡ್ತಾವ್ರೆ ಡಿ ಕೆ ಶಿವಕುಮಾರ್ ಅಂತ ಅವ್ರ ನೇರ ಅವ್ರ ಅವ್ರ ಮೇಲೆ ಆರೋಪ ಇದೆ ಸೊ ನಾನ್ ಕೇಳಿದೇನು ಅಂತಂದ್ರೆ ಪ್ರಜ್ವಲ್ ಕೇಸಲ್ಲಿ ತೋರ್ಸಂತ ಹಿತಾಸಕ್ತಿಯನ್ನ ಯಡಿಯೂರಪ್ಪನ್ ಕೇಸಲ್ಲೂ ತೋರಿಸ್ಬೇಕು ಆಮೇಲೆ ಆ ಹೆಣ್ಣು ಮಗಳು ಹಾಸ್ಪಿಟಲ್ ಸುತ್ತ ಹೋಗ್ತಾಳೆ ಒಂದು ವಿಚಿತ್ರ ರೀತಿನಲ್ಲಿ ಸೊ ಇದ್ರ ಬಗ್ಗೆನೂ ತನಿಖೆ ಆಗ್ಬೇಕು ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ ಯಡಿಯೂರಪ್ಪನ ಕೇಸಲ್ಲೂ ಇದೇ ತೋರಿಸಬೇಕು ಯಾಕಂದ್ರೆ ಅಲ್ಲಿ ಹೆಣ್ಣು ಮಗಳ ಮೇಲೆ ಅತ್ಯಾಚಾರಗಳಾಗಿದ್ರೆ ಒಂದು ಅಂಡರ್ ಏಜ್ ಹೆಣ್ಣು ಮಗಳ ಮೇಲೆ ಪೋಸ್ಕೋ ಕೇಸಲ್ಲಿ ಯಡಿಯೂರಪ್ಪನ ಮೇಲೆ ಸೀರಿಯಸ್ ಚಾರ್ಜಸ್ ಇದೆ ಯಡಿಯೂರಪ್ಪನಿಗೂ ಅಷ್ಟೇ ಪ್ರಜ್ವಲ್ ಪ್ರಜ್ವಲ್ ತೋರಿಸಂತ ದಾಡಿನಲ್ಲಿ ಸೀರಿಯಸ್ನೆಸ್ ಅಲ್ಲಿ ತನಿಖೆ ಆಗಬೇಕು ಆಮೇಲೆ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಅವ್ರ ಮೇಲೆ ಇದಾಗಬೇಕು ಯಾಕೆ ಪ್ರಾಸಿಕ್ಯೂಷನ್ ಯಾಕೆ ನೀವು ಸಡಿಲ ಮಾಡ್ತೀರಾ ಪ್ರಜ್ವಲ್ದ ಕೇಸಲ್ಲಿ ಸರ್ಕಾರಿ ವಕೀಲರು ಎಷ್ಟು ಕೆಲ್ ಚೆನ್ನಾಗಿ ಕೆಲಸ ಮಾಡಿದ್ರು ಅಷ್ಟೇ ಚೆನ್ನಾಗಿ ಕೆಲಸ ಯಡಿಯೂರಪ್ಪನ ಕೇಸಲ್ಲಿ ಸರ್ಕಾರಿ ವಕೀಲರು ಸರ್ಕಾರ ಪ್ರಾಸಿಕ್ಯೂಷನ್ ಪೊಲೀಸರು ಮಾಡ್ತಾ ಇಲ್ಲ ಯಾಕೆ ಏನು ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಮಾಡ್ತಾ ಇದ್ದೀರಾ ಜೆ ಡಿ ಎಸ್ ಅಂತಂದ್ರೆ ಟಾರ್ಗೆಟು ಫೈನ್ ನೋ ಪ್ರಾಬ್ಲಮ್ ಮಾಡ್ಕೊಳ್ಳಿ ಪ್ರಜ್ವಲ್ಗೆ ಶಿಕ್ಷೆ ಕೊಡಿಸ್ತೀರ ಫ್ಯಾಂಟಾಸ್ಟಿಕ್ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಇಂಟ್ರೆಸ್ಟ್ ಯಡಿಯೂರಪ್ಪನ ಕೇಸಲ್ಲಿ ಪೋಸ್ಕೋ ಕೇಸಲ್ಲಿ ಅದು ದೂರುದಾರೆ ಸತ್ತೋಗಿದ್ದಾಳೆ ದೂರ್ ದೂರ್ ಕೊಟ್ಟ ಮೇಲೆ ಆಕೆ ಸತ್ತ ಆಸ್ಪಿಟಲ್ ಅಲ್ಲಿ ಒಂದು ವಿಚಿತ್ರವಾಗಿ ಸತ್ತೋಗ್ತಾಳೆ ಈ ಕೇಸನ್ನು ಸಹ ಅಷ್ಟೇ ಇಂಟ್ರೆಸ್ಟ್ ಇಂದ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಶೀರ್ಷ ತಗೊಳ್ಬೇಕು ಡಿ ಕೆ ಶಿವಕುಮಾರ್ ಅವರ ನಿಮ್ಮ ಸ್ನೇಹ ವಿಜಯನ ಜೊತೆ ಇತ್ತು ಅಂತಂದ್ರೆ ಅದು ನಿಮ್ಮ ಪರ್ಸನಲ್ ಬಟ್ ವೆನ್ ಇಟ್ ಕಮ್ ಟು ಸಿಸ್ಟಮ್ಯಾಟಿಕ್ ನೋ ಅಪ್ರೋಚ್ ನೀವು ಹಂಡ್ರೆಡ್ ಪರ್ಸೆಂಟ್ ನ್ಯಾಯದ ಪರವಾಗಿರಬೇಕು ಅಂತ ಈ ಇಡಿಯೋ ಮುಗಿಸ್ತೇನೆ ಥ್ಯಾಂಕ್ಸ್ ಲವ್ ಯು ವಾಲ್ ಯು ಗುಡ್ ಡೇ ಥ್ಯಾಂಕ್ ಯು ಕನ್ನಡ